ನಮಸ್ತೆ ವೀಕ್ಷಕರೇ, welcome to Achu TV. Maddur ಬ್ರಹ್ಮಕಲಶೋತ್ಸವದಲ್ಲಿ doctor Ravish Padumale ಅವರು ಅದ್ಭುತವಾಗಿ ನಮ್ಮ ಅಚ್ಚು ಟಿವಿಯಲ್ಲಿ ಭಾಷಣ ಮಾಡಿದ್ದಾರೆ.
ರತ್ನಾಕರ ಧೌತಪದಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮನ್ನೆ ಈ ತುಳುವ ನಾಡದ ಮಣ್ಣೆಡೆ ನೆಲೆಬುಂತಿ ಸಾರ ಸಾರ ದೇವೊಳಗೆ ನೇಟಪ್ಪ ಅಡ್ಡಬೂರೊಂದು ಆನಿದ ಕಾಲುಡು ಕುಂಜಿ ಕತ್ತಿದ ಕೊಡಿಟ್ಟೆ ಉದಿಯ ಉದಿಪನ ಬೆಂದಿನಂಚಿನ ಮದನಂತೇಶ್ವರ ದೇವರೇ ಅವೇಲೆ ಕನೆ ನಮ್ಮ ಮಾತೆನಲ ಮೋಕ್ಯದ ಬೊಡ್ಡ ಜಾಗೆ ತರೆ ತಗ್ಗಾದ ಬೆರಿ ಬಗ್ಗಾದೆ ನೇಟಪ್ಪ ಅಡ್ಡಬೂರೊಂದು ಇನ್ನಿತ ದಿನ ನಡಪುನಂಚಿನ ಈ ಪೊರ್ಲಕಂಠದ ಧಾರ್ಮಿಕ ಲೇಸದ ಚಾವಡಿಡೆ ಮತ್ತರ್ಮದ ಓಲಗ ಐನಂಚಿನ ಪೂಜ್ಯ ತಂತ್ರಿವರಿಯರೇ ಅಂಚನೆ ಪೂಜ್ಯ ಸ್ವಾಮಿಲ್ನ ಪಾದಪದದ ಆಶೀರ್ವಾದ ನಟ್ಟನುವೆ. ಅವೇಲೆಕನೆ ಮುಲ್ಪ ಓಲಗಾಯಿನ ಸರ್ವ ಹಿರಿಯ ಹಿರಿಯ ಬಂಧುಳೆನ ಪಾದಪತ್ತದೆ ಆಶೀರ್ವಾದ ನಟ್ಟೊಂದು ಮುಲ್ಪ ಎದುರು ಮತ್ತೆ ಒಂಜಾತು ವಿಚಾರಣೆನೆ ಕೆಬಿಯಾರೆ ಕೆಬಿಕೇನುಡು ಪನ್ಪಿನ ವಿಚಾರಡು ಮುಲ್ಬತ್ತು ಸೇರಿದಿನಂಚಿನ ಸಮಸ್ತ ಹಿಂದೂ ಬಂಧುಳೆಗೆ ಇನಿ ದೈವದ ಕೊಡಿಯಡಿ ಚಾಕಿರಿ ಮಲ್ಪನ ಯಾನ ಡಾಕ್ಟರ್ ರವೀಶ್ ಪಡುಮಲೆ ಉಡಲ ದಿಂಚಿ ಮೋಕೆದ ಸೊಲ್ಮೆಲೆನು ಸಂದೈತ ಮಲ್ತೊಂದುಲ್ಲೆ. ಬಂಧುಳೆ, ಇನಿ ನಮ್ಮ ಮಾತಿರ್ಲ ಕೊಂಡಾಡು ನಂಚಿನ ಪೊರ್ತು ನಮ್ಮ ಮಾತಿರ್ಲ ಬಾರಿ ಪೆರ್ಮೆಡ್ ಪಡೆ ಒಂದುಲ್ಲ ನಮ್ಮ ಸೀಮೆದ ದೇವೆರನ ಜಾತ್ರೆದ ಉಚ್ಚಯ ಪ್ರತಿಷ್ಠಾ ಕಲಶೋತ್ಸವ. ನಮಕ್ ಮಾತಿರಕ್ಲ ಗೊತ್ತುಂಡು ಕರಿನ ಕಾಲಡು ಇಡೀ ಜಗತ್ತೆಡೆ ಧರ್ಮದ ಬೊಲ್ಪುನ ಅರ್ಲಾಯಿನಂಚಿನ ಭಗವಾನ್ ಶ್ರೀರಾಮ ದೇವರನ ಪ್ರತಿಷ್ಠೆ ಆಂಡಿಗೆ. ಈ ಕಾಲಡು ಇಡೀ ನಮ್ಮ ಭಾರತ ದೇಶದ ಒಂಜಿ ಪೊರ್ಲದ ಒಂಜಿ ತುಡರ್ ಅರ್ಲಾಂಡ ನಿತ್ತಂಡ ಧರ್ಮದ ಒಂಜಾತು ವಿಚಾರಣೆ ಪತ್ತು ರಾಜ್ಯಗ ಪಟ್ಟಣ ನಿತ್ತಂಡ ಅವು ನಮ್ಮ ಮಧುರದ ಬ್ರಹ್ಮ ಕಲಶಂದು ಪನೀರ ನಮ್ಮ ಮಾತಿರ್ಲ ಪೆರ್ಮೆ ಪಡೆವಡಾಪುಂಡು. ಅಂಚಿತಿನ ಪೊರ್ಲ ಬ್ರಹ್ಮ ಕಲಶ ಇನಿ ಆವುಡುಂದಾಂಡ ಅವೇತೋ ಜನಮಂದಿರ ಮಾತ ಒಟ್ಟು ಸೇರೊಂಡೇರೆ. ಒಂಜಾತೆ ಸ್ವಯಂ ಸೇವಕರನಕಲೆ ಕರಿನ ಒಂಜಾತೆ ಕಾಲುಡ್ದ ಬಕ್ಕ ರಾತ್ರಿದ ನಿದ್ರೆ ಪಗೆಲ್ದ ದುಂಬನ ಕಾಯಿ ಕಟ್ಟದೆ ಬಂಜಿಗೆ ನೊಪ್ಪಿತ್ತದ ನೊಪ್ಪಿ ಇಜ್ಜಂದನ ಏತೋ ಭಂಗ ಬತ್ತದೆ ತನ್ನ ನೆತ್ತರಿನ ಮಾತ ಬೆಗರು ಮಲ್ತದೆ. ಆ ದೇವರೇ ಮದನಂತೇಶ್ವರ ದೇವರನ ಬಕ್ಕ ಅಂಚನೆ ಆ ಬೊಡ್ಡ ಜನ ಚಾಕಿರಿ ಪನ್ಪುನ ನೆಲೆಟೆ ರಾತ್ರಿ ಪಗೆಲ್ ಭಂಗ ಬತ್ತದೆ ಬಾರಿ ಒಂಜಿ ಪೊರ್ಲುದ ದೇವಸ್ಥಾನನು ನಿರ್ಮಾಣ ಮಲ್ತೇರೆ. ಅಂಚನೆ ಒಂಜಿ ರೂಪಾಯಿ ಹಿಡಿದು ಬತ್ತಿನ ಕೋಟಿ ರೂಪಾಯಿ ಮುಟ್ಟ ಕೊರ್ನಂಚಿನ ಒಂಜಾತೆ ದಾನಿ ನಕಲ್ನ ಪಾಲನ ಮುಲ್ಪ ಸೇರ್ದಂಡೆ. ಅಪಗ ಇಡೀ ಹಿಂದೂ ಸಮಾಜ ಮೆಚ್ಚೋಡಾಯಿನಂಚಿನ ಒಂಜಿ ಮಾಮಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರ ಏನಿ ಮುಲ್ಪ ಲಕ್ಕದು ಉಂತಣಂದು ಪಂಡ ಐಕ ಕಾರಣ ಒಂಜಿ ಕಡೆಟೆ ಸ್ವಯಂ ಸೇವಕರನ ಬೇಗರ್ದ ಪನೆ, ಒಂಜಿ ಕಡೆಟೆ ಮಾಮಲ್ಲ ದಾನಿಲೆನ ಒಂಜಿ ರೂಪಾಯಿ ಹಿಡಿದು ಬತ್ತನ ಕೋಟಿ ವರೆ ಮುಟ್ಟ ಕೊರ್ಪುನಂಚಿನ ಅಕ್ಲೆನ ಉಡಲ್ದ ಮೋಕೇನೆ ಕಾರಣ ತಂದೆ ಬೇತೆ ಓವುಲ ಅತ್ತಂದು ಪನೆರೆ ಯಾನಿ ಪೊರ್ತುಡು ಬಯಕುವೆ ಬಂದುಳೆ.
ಅಂಚಿತ್ತಿನ ಸ್ವಯಂ ಸೇವಕರಿಗೆ ಬೊಕ್ಕ ಈ ಧಾರ್ಮಿಕ ಶ್ರದ್ಧಾ ಕೇಂದ್ರ ಲಕ್ಕುದುಂಟು ಉಂತೋಡು ಪನ್ಪಿನ ನೆಲೆಟ್ಟೆ ಒಂಜಾತ ಪನವನು ಕೊರ್ನಂಚಿನ ಸಮಸ್ತ ಹಿಂದೂ ಬಂಧುಳೆಗೆ ಮುಲ್ಪ ಬತ್ತು ಸೇರ್ದಿನ ನಮ್ಮ ಮಾತೆಲ್ಲ ಹೊರ ಜೋರಾದ ತಾಟಿ ಬೊಟ್ಟದ ಅಕ್ಲಿಗೆ ಸೊಲ್ಮೇಲೆನ ಸಂದೈತ ಮಲ್ಪೊಡಾಪುಂಡು. ದಾಯಗಿಂದ ಕೆಂಡ ಇಡೀ ಹಿಂದೂ ಸಮಾಜ ಮೆಚ್ಚಿನಂಚಿನ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರನೇ ನಮ್ಮ ಉಂಡು ಮಲ್ಪೊಡಿಗೆ. ಆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಪೊಕ್ಕಡೆ ಅವಲು ಪನವು ಇಜ್ಜಂದೆ ಅದನ್ನ ಒಂಜಾತ್ ಸ್ವಯಂ ಸೇವಕರು ಇಜ್ಜಂದೆ ಅಲ್ಪ ಖಂಡಿತವಾದ ಲಕ್ಕುದುಂತಿರ ಸಾಧ್ಯ ಇಜ್ಜಿ. ಅಕ್ಲೆಡ ಆ ಶ್ರದ್ಧಾ ಕೇಂದ್ರ ಅಲ್ಪ ಉಂಡಾವಡು. ಆ ಮುಖೇನವಾದ ಇಡೀ ಜಗತ್ತಿಡಿತಿನ ಸಮಸ್ತ ಹಿಂದುಳು ಮಾತ ಒಂಜಪ್ಪೆ ಜೋಕುಲಲಕ ಬದುಕುಡು ಪನ್ಪಿನ ಆಲೋಚನೆ ಅಕ್ಲೆಡ ಉಡಲಡಿ ಇತ್ತಿನಡದ ಅವರನೆ ಇಂಚಿತ್ತಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಗೆ ಅಕ್ಲ ಸ್ವಯಂ ಸೇವಕರಾತೆ ಅತಂಡ ದಾನಿಲ್ಲತೆ ಸಹಕಾರ ಮಲ್ಪೇರು ಪನ್ಪಿನ ಪಾತ್ರ ಖಂಡಿತವಾತ್ಲ ಸತ್ಯ. ಬಂದುಳೆ, ಇನ್ನಿತ ದಿನ ನಮ್ಮ ಮಾತೆರ್ಲ ಪೆರ್ಮೆಡು ಕೊಂಡಾಡೊಂದುಲ್ಲ. ಇನೇ ಅನೇಕ ಕಾಲದ ಪಿರಾಕಡಿತಿನ ನಮ್ಮ ತುಳುವನಾಡದ ಮನ್ನಡೆ ಈ ಅಂಕೋಲದ ಬತ್ತಿನ ನೀಲೇಶ್ವರ ಚಂದ್ರಗಿರಿ ಉಂಟಲ ನಮ್ಮ ತುಳುವ ನಾಡಂದಿತ್ತಂಡಿಗೆ. ಕರಿನ ಒಂಜಾತ ವರ್ಷದ ಪಿರಾಕಡೆ ಪ್ರಾದೇಶಿಕವಾದ ಬೇತೆ ಬೇತೆ ರಾಜ್ಯ ಅಣ್ಣಂದಿತ್ತಂಡಲ ಆಂಡಲ ಇನಿಕಲ ತುಳುವ ಮಣ್ಣದ ತುಳುವ ಉಡಲ್ದ ಕಮ್ಮೆನ ಈ ಮಧೂರು ಕ್ಷೇತ್ರ ಅವಡೆ ಇಡೀ ಕುಂಬಳೆ ಸೀಮೆದ ಉಲೈಡೆ ರಾರಾಜಿಸವನ್ನು ಉಂಡು ಪನೇರ ನಮ್ಮ ಮಾತಿರ್ಲ ಪೆರ್ಮೆ ಪಡೆಬಡಾಪುಂಡು. ಇಂಚಿತ್ತಿನ ತುಳುವನಾಡದ ಮನ್ನೆಡೆ ಕುಂಬಳೆ 3000 ಸೀಮೆಂದು ಪಂಡ ಅವು ಸತ್ಯದ ಸೀಮೆಗೆ. ಮುಲ್ಪ ಸಾರ ಸಾರ ಸತ್ಯಲು ಉಂಡಾಯಿನಂಚಿನ ಜಾಗೆ ಇನಿಕಿಲ ಬಾರಿ ಪೊರ್ಲುಡು ನೇಮನೇರಿ ನಡತೊಂದು ಪುನಂಚಿನ ಆ ಏಳ್ಳೆ ಪೊರ್ತುನ ನಮ್ಮ ಮಾತಿರ್ಲ ಈ ಮನ್ನೆಡೆ ನಮ್ಮ ತೂವಲೆ. ಬಂದುಳೆ, ಕುಂಬಳೆ 3000 ಸೀಮೆ ತೊಲ ಇಡೆ ಅಡೂರು ಮಧೂರು ಕಾವು ಕಣಿಪುರ ಪನ್ಪಿನಂಚಿನ ನಾಲು ಸ್ಥಾನ ನಲ್ವೇರು ದೇವೇರಿಗೆ ಅಂದಂದಿತ್ತಂಡ. ಆದಿ ಪರ್ಮಲೆ ಅಂತ್ಯ ಪುತ್ಯವರೆ ಮೊಟ್ಟ ನಾಲು ಸ್ಥಾನ ಆ ಈರ್ವೇರು ಉಳ್ಳಾಕ್ಲೆಗೆ ಪಂಡ ರಾಜ್ಯಂದ ಇವಳಿಗೆ. ಅವೇಲಕನೆ ಬೋಳಮುಕ್ಕೂರು ಕೊಂಡಾಪು ಕೋಟಿಂಜ ನಾಲು ಸ್ಥಾನ ಪಟ್ಟದೈವ ಬೀರ್ನಾಳುವಗೆ. ತಂಕ ಅಪ್ಪೆನ ಲೆಕ್ಕೊಡಲೆ ತೊನ್ನಂಚಿನ ಧರ್ಮದೈವ ಅಪ್ಪೆ ಜುಮಾದಿಗಳ ನಾಲು ಸ್ಥಾನ ಕೊರ್ನಂಚಿನ ಒಂಜಿ ಮಾಮಲ್ಲ ಸೀಮೆಂದಿ ತಂಡ ಅವು ನಮ್ಮನ ಕುಂಬಳೆ ಸೀಮೆಂದ ಪನೇರ ನಮ್ಮ ಮತ್ತಿರ್ಲ ಪೆರ್ಮೆ ಪಡೆವಡು. ಇಂಚಿತ್ತಿರ ಕುಂಬಳೆ ಸೀಮೆ ನಮ್ಮ ತುಳುವನಾಡದ ಮಣ್ಣಿಡ ಉಂಡು ಪನೇರ ನಮ್ಮ ಪೆರ್ಮೆ ಪಡೆವಡಾಪುಂಡು. ಬಂದುಳೆ, ಇನಿ ಒಂಜಾತ್ ವಿಚಾರ ನಮ್ಮ ಪಾತ್ರೆ ಕತೆ ಮಲ್ತೊಂದು ಪೋಯಂದಿ ತಂಡ ಅಡೂರುಡ ನೆಲೆವಂತಿ ಮಾಲಿಂಗೇಶ್ವರ ದೇವರಿಗೆ ಆ ಅಡೂರುದ ಉಲ್ಲಾಯಗೆ ನಮ್ಮ ಪಾದ ಕಾಣಿಕೆಯನ್ನು ಮಲ್ತೊಂದು ಬರ್ಪ. ಮಧುರದ ಉಲ್ಲಾಯ ಮದನಂತೇಶ್ವರ ಪೊಟ್ಟಜ್ಜಗೆ ನಮ್ಮ ಮಾತೆರ್ಲ ಉದಯಸ್ತಮಾನದ ಪೂಜೆಗೆ. ಅವೇಲಕನೆ ಪಾರ್ಥಸಾರಥಿ ಆ ಕಾವುಡಿತಿನ ನೆಲೆವುಂತಿನ ಸತ್ಯಗೋ ನಮ್ಮ ಮಾತೆರ್ಲ ಚಿಕ್ಕರ್ಪೆನೆ ಸಮರ್ಪಣೆ ಮಲ್ಪೋಗೆ. ಆ ಕನಿಯೂರು ಗೋಪಾಲಕೃಷ್ಣ ದೇವರಿಗೆ ನಮ್ಮ ಮಾತೆರ್ಲ ಬಾರಿದ ಕೈಲನ್ನು ಕೊರ್ತು ಆರೆಗೆ ಸಮರ್ಪಣೆ ಮಲ್ಪುನಗೆ. ಇಂಚಾದೆ ಇಡೀ ತುಳುನಾಡದ ಇತ್ತಿನಂತಿನ ಸಮಸ್ತ ಹಿಂದೂ ಬಂಧುಳೆನೆ ಮೋಕೆಡೆ ಲೆತ್ತನುಡು ಪಂಪಿನ ಆಲೋಚನೆ ದೀತೆ ಮುಲ್ಪ ಅಪಗನೆ ಉಂಡಾಯಿನಂಚಿನ ಈ ಸತ್ಯಲೋ ಆ ನೀಡ್ದು ಇನಿವರೆ ಮುಟ್ಟಲ ನಮ್ಮ ಈ ರೀತಿದ ಕಾಣಿಕೆನ ಮಾತು ಕೊರುತು ಅಕ್ಲೆಗೆ ಸಂದೈತ ಮಲ್ತೊಂದು ಬರಂದುಲ್ಲ.
ಬಂದುಳೆ, ನಮ್ಮ ಇನಿ ತೂಪಿನಂಚಿನ ಈ ಕ್ಷೇತ್ರ ಅದುಪ್ಪು, ಈ ಮಧುರು ಪನ್ಪುನಂಚಿನ ಕ್ಷೇತ್ರ ನಮ್ಮನ ಮೌಖಿಕವಾಯಿನ ಸಾಹಿತ್ಯ ಒವ್ವುಂಡ, ಆ ಮೌಖಿಕವಾಯಿನ ಸಂಧಿ ಪಾಡ್ದನಲು ಒವ್ವುಂಡ, ಸಾರ ಸಾರ ವರ್ಷದ ಪಿರಾಕಡು ಉಂಡಾಯಿನಂಚಿನ ಆ ಸಂಧಿ ಪಾಡ್ದನಲೆಡೆ ನಮ್ಮ ಮಧುರು ಎಂಚ ಉಂಡಾಂಡ ಪಂಡದೆ ಬಾರಿ ಪೆರ್ಮೆಡ ನಮ್ಮ ಮಾತೆರ್ಲ ಪನೊಂದು ಬರ್ಪ. ಇನೇ ಆ ಮಧುರನ ಪಾಡ್ದನ ತೆರಿಯೊಂದು ಪೋಣಂದಿ ತಂಡ ಅಲ್ಪ ಬೋಳಡೆ ಕರಿಯನ ಕಡೀರ ಮಗಳೇ ಅಂಚನೆ ಅಂಗಾರೆನ ಮುದ್ದುದ ಪತ್ತೆ ಮಧುರು ಪನ್ಪುನಂಚಿನ ಆ ಅಪ್ಪೆನ ಒರುಟು ಮುಲ್ಪ ಒಂಜಿ ಪೊರ್ಲುದ ಮಧುರು ಪನ್ಪುನ ಕ್ಷೇತ್ರ ಉಂಡಾತನಿಗೆ. ಆನಿದ ಕಾಲುಡು ತನ್ನ ಕಾಯಕ ಕಾಲ ಕರಿತೆ ಮಲ್ಲ ಆಪಿನಂಚಿನ ಪೊರ್ತುಗಾನಗ ತನ್ನನೆ ಪುಟ್ಟ ಐನಂಚಿನ ಅಪ್ಪೆ ಅಮ್ಮೆ ಅಲ್ಪ ಕಾಯ ಬುಡುತು ದೇವಿರ ಪಾದ ಸೇರ್ವೇರಿಗೆ. ಆ ಪೊರ್ತುಗಾನಗ ಅರಸುಲು ಲೆಪ್ಪುಡಾದೆ, ಊರ್ದ ಯಜಮಾನರ ಲೆಪ್ಪುಡಾದೆ ಬೇಲೆನು ಕೊರುವೆರಿಗೆ. ತನ್ನ ಬಂಜಿಗೆ ದಾದ ಬಡವು ಬೋಡ ಐಕೊಂಜಿ ತಾದಿನ ತೋಜಾವೇರೆ. ಅಲ್ಪಡದ ಸೀದ ಪೋಯಿನ ಮದರದ ಅಪ್ಪೆ ಅಲ್ಪ ಕಡವು ದಲ ಅಡ್ಕಗ ಬರ್ಪೇರೆ. ಅಲ್ಪ ಬತ್ತದೆ ತಿಕ್ಕನಂಚಿನ ಸಪ್ಪುನು ಮಾತ ಸಬೇರ್ದೆ ಅವೇನು ಒಂಜಿ ಕಾರ್ಗ ಅಡ್ಡ ಬತ್ತಿನ ಬೂರುನು ಕಟ್ಟದೆ ಅವೇನು ಬಚ್ಚಿಯಲ್ಲಿ ಮಾತ ಅರೆಪರ ಪಂಡದೆ ಒಂಜಿ ಕಾಯರ್ದ ಮರತ ಅಡಿಟ್ಟು ಪೋತು ಕೊಲ್ಲುವೆರಿಗೆ. ಆ ಪೊರ್ತುಗಾನ ದಾನ ಸೈರ ಮಾತ ದುನ್ನ ಒಂದುಂಡು. ಆ ಪೊರ್ತುಗಾನಗ ತನ ಬಾಜೇಲ ಒಂದುಂಡು. ಯಾನ ದಾದ ಮಲ್ಪಡು ದೇಹೋಗೋ ತನ್ನ ಸೈರಗೋ ದಾನ ಬೋಡುಂದು ಎನ್ನಿನಾಗ ತನ್ನ ಕೈಟಿತ್ತಿನ ಕುಂಜಿಗತ್ತಿ ಒವ್ವಂಡ ಐಟ್ ರಡ್ಡು ಕುತ್ತು ಇಂಚ ಮಣ್ಣಿಗು ಕುತ್ತಿನಾಗ ಅಲ್ಪ ಒಂಜಿ ಕೆಂಪು ಆಯಿನಂಚಿನ ಕಾಯಿಲು ಗಡ್ಡ ತೋಜಿದು ಬರ್ಪುಣಿಗೆ. ಐನು ತೂಯಿನಂಚಿನ ಮದರು ಮೋನೆಡು ಪೂರ ತೆಲಿಕೆ ಬರ್ಪುಣಿಗೆ. ನನರಡ್ಡೆ ಕುತ್ತುದು ದುಂಬಪ್ಪ ಪೋನಾಗ ಒಂಜಿ ಕಲ್ಲು ತೋಜನಿಗೆ, ಕಲ್ಲಡೆ ನೆತ್ತೆರು ನೆಗೆತು ಬರ್ಪುಣಿಗೆ. ಆ ಪೊರ್ತುಗಾನಗ ಪೋಡಿದ ಮದರು ದೂರ ಪೋತು ಕೊಲ್ವೇರೆ. ಆ ಪೊರ್ತುಗು ಊರಿಡಿಚ್ಚಿನ ಊರು ಮಂದಿಲು ಮಾತ ಬರ್ಪೇರೆ. ಅವು ವಿಚಾರ ಪೂರ ಅರಸುಲಿಗೆ ಎತ್ತುಂಡು. ಅರಸುಲು ಬರ್ಪೇರೆ. ಅರಸುಲು ಬತ್ತದೆ ಮುಲ್ಪ ರಡ್ಡೆ ಕೈನೆ ಅಂಗಾತ ದೇದೆ ಸ್ವಾಮಿ ಸತ್ಯ ನಿಕ್ಲಿ ಎಂಕ್ಲಿ ಏರೆಂದು ತೆರಿಯಂದು ಪನ್ಪಿನ ವಿಚಾರನ ದೇದೆ ತನ್ನ ಅರಮನೆಡಿತ್ತಿನ ಜೋಯಿಸಿರೆಯನ್ನು ಲೆಪ್ಪಡಾದೆ ಅಲ್ಪ ಪ್ರಶ್ನಾ ಚಿಂತನೆ ಮಲ್ಪುನಾಗ ಮುಲ್ಪ ಶಿವನ ಒಂಜಿ ಉದ್ಭವ ಆತನು ಪನ್ಪಿನ ಪಾತ್ರ ಬರ್ಪುಂಡು. ಬಂದುಳೆ, ಆನಿದ ಕಾಲುಡು ಅಲ್ಪ ದೇವಸ್ಥಾನ ಉಂಡು ಮಲ್ಪೊಡೊಂದು ಆಲೋಚನೆ ದೀತನ ಅರಸುಲು. ಆ ಪೊರ್ತುಗಾನಗ ಮಧುರು ಪನ್ಪಿನ ಅಪ್ಪೆಡ ಕೆನ್ನಗ ಒಲ್ಪ ಕಟ್ಟುಡುಂದು ಕೆನ್ನಗ ಆ ಅಪ್ಪೆ ಪನ್ಪಿನ ಪಾತ್ರ ಒಂಜೆ. ಓ ಸುತ್ತಮುತ್ತ ತೂನಗ ಓಲ್ಲ ಜಾಗೆ ತೋಜಿಜಿ. ತನ್ನ ಆ ಕಲ್ಲಿಗೆ ತಾಗಿನ ಕತ್ತಿ ಉಂಡ ಅವೇನು ದಕ್ಕನಗ ಅವು ಬತ್ತದ ತುದೆತ್ತ ಬರಿಟ್ಟು ಬೂರುಂಡೆ. ಅಲ್ಪ ನಿಕಲ ಸಾನ್ನಿಧ್ಯನ ಉಂಡು ಮಲ್ಪುಲೇಂದೆ. ಗ್ರಾಮಗು ಗ್ರಾಮನೆ ಮಾತಿರ್ಲ ಆಚೀರ ಪಡೆ ಉಂಡೆರೆ. ಆ ಪೊರ್ತುಗಾನಗ ಅಲ್ಪ ನಮ್ಮ ತೆರಿಯೋ ನಡಾಯಿನ.